ಸ್ನಾನಕ್ಕಿಂತ ಅರ್ಧ ಗಂಟೆ ಮೊದಲು ಈ ನೀರನ್ನು ನೀವು ತಲೆಗೆ ಅಪ್ಲೈ ಮಾಡಿಕೊಂಡ್ರೆ ಸಾಕು, ಕೂದಲು ಸಂಪೂರ್ಣವಾಗಿ ಉದುರುವುದು ಕಡಿಮೆ ಆಗುತ್ತೆ, ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೆಯುತ್ತೆ. Hello friends, welcome to Geetha ಸಂಸಾರ ಸಂತೆ. ನಮ್ಮ ಕೂದಲ ಬೆಳವಣಿಗೆಗೆ ಬೇಕಾದಂಥ ಎಲ್ಲ ಅಂಶಗಳು ಈ ಪೇರ್ಲೆ ಹಣ್ಣಿನ ಎಲೆಯಲ್ಲಿದೆ. ಅಂದರೆ ಇದರಲ್ಲಿ ವಿಟಮಿನ್ ಬಿ ಮತ್ತು ವಿಟಮಿನ್ ಸಿ ಅಂಶ ಇದೆ. ಈ ಎಲ್ಲ ಅಂಶಗಳು ನಮ್ಮ ಕೂದಲನ್ನು ಸದೃಢವಾಗಿ ಮಾಡುತ್ತೆ, ಹೇರ್ ಗ್ರೋತನ್ನು ಪ್ರಮೋಟ್ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ಹೇರ್ ಲಾಸ್ ಆಗುವುದನ್ನು ಸ್ಟಾಪ್ ಮಾಡುತ್ತೆ, ಕೂದಲು ಉದುರುವುದನ್ನು ತಕ್ಷಣ ನಿಲ್ಲಿಸುತ್ತೆ. ಇಂತಹ ಅದ್ಭುತ ಗುಣವನ್ನು ಹೊಂದಿರುವಂತಹ ಈ ಪೇರ್ಲೆ ಎಲೆಯನ್ನು ಉಪಯೋಗಿಸ್ಬಿಟ್ಟು ಇವಾಗ ಒಂದು ಹೇರ್ ಟಾನಿಕನ್ನು ತಯಾರಿ ಮಾಡೋಣ. ಇವಾಗ ನಾವು ಒಂದು ಪಾತ್ರೆಗೆ ಒಂದು ಲೋಟ ನೀರನ್ನು ಹಾಕೋಬೇಕು ನೋಡಿ ಈ ಥರ. ನೆಕ್ಸ್ಟು ಪೇರ್ಲೆ ಎಲೆಯನ್ನು ನಾವು ಚೆನ್ನಾಗಿ ನೀರಿನಲ್ಲಿ ತೊಳ್ಕೋಬೇಕು. ಈ ಪೇರ್ಲೆ ಎಲೆ ಜೊತೆಗೆ ನಾವು ಇನ್ನೊಂದು ಸೂಪರಾದಂಥ ಇಂಗ್ರೀಡಿಯೆಂಟ್ಸ್ ಹಾಕೋಣ, ಅದೇ ಮೆಂತೆ. ಮೆಂತೆ ಅಂತೂ ನಿಮಗೆಲ್ಲರಿಗೂ ಗೊತ್ತಿದೆ, ಕೂದಲ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಇವಾಗ ನಾವು 1 ಸ್ಪೂನ್ ಮೆಂತೆಯನ್ನು ತೊಗೊಳ್ತಾ ಇದ್ದೀವಿ. ಅಂದರೆ ಇದು ಒಬ್ಬರು ತಲೆಗೆ ಹಾಕಲಿಕ್ಕೆ ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ತಯಾರಿ ಮಾಡ್ತಾ ಇರೋದು.
ಇವಾಗ ಈ ಎರಡು ಪದಾರ್ಥವನ್ನು ಚೆನ್ನಾಗಿ ನೀರಲ್ಲಿ ಕುದಿಸೋಣ. ನೋಡಿ, ಈ ರೀತಿ ಚೆನ್ನಾಗಿ ಒಂದು 2 ನಿಮಿಷ ಚೆನ್ನಾಗಿ ಕುದಿಬೇಕು. ಇಷ್ಟಾದಮೇಲೆ ಸ್ಟವನ್ನು ಆಫ್ ಮಾಡಿಬಿಡಿ. ತಣ್ಣಗಾಗುವವರೆಗೂ ಬಿಟ್ಟು ನಾವಿದನ್ನು ಸೋಸ್ಕೊಳ್ಬೇಕು. ಇವಾಗ ಇದನ್ನು ನಾವು ಕೂದಲಿಗೆ ಕಾಟನಿಂದ ಆದ್ರೂ ನಾವು ಅಪ್ಲೈ ಮಾಡ್ಕೋಬೋದು, ಇಲ್ಲ ಸ್ಪ್ರೇ ಬಾಟ್ಲಿಗೆ ಫಿಲ್ ಮಾಡಿಕೊಂಡು ಅದನ್ನು ಕೂಡ ನಾವು ಉಪಯೋಗಿಸ್ಕೊಂಡು ನಮ್ಮ ಕೂದಲಿನ ಬುಡಕ್ಕೆ ಚೆನ್ನಾಗಿ ತಾಗುವಂತೆ ನಾವು ಅಪ್ಲೈ ಮಾಡ್ಕೋಬೇಕು. ಈ ರೀತಿ ನೋಡಿ, ಸ್ವಲ್ಪ ಕೂದಲನ್ನು ಸೀಳಿ ಸೀಳಿ ಅಪ್ಲೈ ಮಾಡಿ. ಈ ರೀತಿ ಅಪ್ಲೈ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳಿ. ನೀವು ಒಂದು ಸಲ ಅಪ್ಲೈ ಮಾಡಿದಾಗಲೇ ನಿಮಗೆ ಗೊತ್ತಾಗತ್ತೆ, ಕೂದಲು ಉದುರಿದ ಭಾಗದಲ್ಲಿ ಮತ್ತೆ ಕೂದಲು ಚಿಗುರಿ ಬೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದೇ ರೀತಿ ನೀವು ವಾರಕ್ಕೆ 2 ಸಲ ಕೂದಲಿಗೆ ಅಪ್ಲೈ ಮಾಡ್ಕೊತಾ ಬಂದರೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ, ಕೂದಲು ಉದುರೋದು ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ. ಇದು ನ್ಯಾಚುರಲ್ ಆದಂಥ ಮನೆಮದ್ದಾಗಿದೆ. ಕೂದಲ ಬೆಳವಣಿಗೆಗೆ ಬೇಕಾದಂಥ ಪೋಷಕಾಂಶಗಳು ಈ ಪೇರ್ಲೆ ಎಲೆಯಿಂದ ನಮಗೆ ಸಿಗತ್ತೆ. ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದರೆ, ಮೇಡಮ್ ನಮ್ಮ ಕೂದಲು ತುಂಬಾ ಕರ್ಲಿಯಾಗಿದೆ, ಏನು ಮಾಡಿದ್ರೂ ಅದು ಸ್ಟ್ರೈಟ್ ಆಗ್ತಿಲ್ಲ ಅಂತ ಹೇಳಿ. ನಿಮಗೋಸ್ಕರ ಇವತ್ತು ಒಂದು ಸ್ಪೆಷಲ್ ಆದಂಥ ವಿಡಿಯೋ ಮಾಡ್ತಾ ಇದ್ದೀನಿ. ಬರೀ ನೀವು ತಲೆ ಬಾಚಿದ್ರೆ ಸಾಕು, ನಿಮ್ಮ ಕೂದಲು ಸ್ಟ್ರೈಟ್ ಆಗತ್ತೆ. ಹೌದು ಫ್ರೆಂಡ್ಸ್, ನನ್ನ ಕೂದಲು ತುಂಬಾ ಕರ್ಲಿಯಾಗಿದೆ. ನಾನೊಂದು ಒಳ್ಳೆ ಹೇರ್ ಸ್ಟ್ರೈಟ್ನರ್ನ ಹುಡುಕ್ತಾ ಇದ್ದೆ. ಆಮೇಲೆ ನನಗೆ ಗೊತ್ತಾಯಿತು agaro ಅವರ ಹೇರ್ ಸ್ಟ್ರೈಟ್ನಿಂಗ್ ಬ್ರಷ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಹೌದು ಫ್ರೆಂಡ್ಸ್, ನಾನು ಆನ್ಲೈನಲ್ಲಿ agaro ಅವರ ಹೇರ್ ಸ್ಟ್ರೈಟ್ನಿಂಗ್ ಬ್ರಷನ್ನು ಪರ್ಚೇಸ್ ಮಾಡಿದೆ ನೋಡಿ. ಇದನ್ನು ಹ್ಯಾಂಡಲ್ ಮಾಡೋದು ತುಂಬಾ ಈಸಿ. ಅಷ್ಟೇ ಈಸಿಯಾಗಿ ನಾವು ಹೇರನ್ನು ಸ್ಟ್ರೈಟ್ ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ದೀರಲ್ಲ, ಇದು ಒಂಥರ ಬಾಚಣಿಗೆ ಥರ ಇದೆ, ನೋಡಿದ್ರೆ ಬ್ರಷ್ ಥರನೂ ಅನಿಸುತ್ತೆ. ಇದ್ರ ಜೊತೆಗೆ ಒಂದು ಗ್ಲೋಸನ್ನು ಕೊಟ್ಟಿರ್ತಾರೆ ನೋಡಿ ಈ ರೀತಿದು. ನೆಕ್ಸ್ಟ್ ನಮ್ಮ ಹೇರನ್ನು ಟೈಟ್ ಮಾಡಲಿಕ್ಕೆ ಈ ರೀತಿ ಕ್ಲಿಪ್ಪನ್ನು ಕೊಟ್ಟಿರ್ತಾರೆ, 2 ಕ್ಲಿಪ್ ಇರುತ್ತೆ.
ಈ ರೀತಿ ನಾವು ಪ್ಲಗ್ಗನ್ನು ವಾಲ್ ಸಾಕೆಟಿಗೆ ಹಾಕಬೇಕು. ನೆಕ್ಸ್ಟು ಪವರ್ ಬಟನನ್ನು ಆನ್ ಮಾಡಬೇಕು. ಇವಾಗ ನೀವು ನೋಡ್ತಿದ್ರಲ್ಲ, ಆಫ್ ಅಂತ ಹೇಳಿ ಬ್ಲಿಂಕ್ ಆಗ್ತಾ ಇದೆ. ನಾವು ಇಲ್ಲಿ 3 ಬಟನ್ ಕೊಟ್ಟಿರ್ತಾರೆ, ಅದರಲ್ಲಿ ನಾವು ಆನ್ ಮಾಡಬೇಕು. ಇವಾಗ ನೋಡಿ, ಟೆಂಪ್ರೇಚರ್ ರೈಸ್ ಆಗ್ತಾ ಇದೆ. ನಾವು ಟೆಂಪ್ರೇಚರನ್ನು ಕೂಡ ಚೇಂಜ್ ಮಾಡ್ಕೊಬೋದು ಬೇರೆ ಬೇರೆ ರೀತಿಯ ಹೇರ್ಸ್ ಇರೋರಿಗೆ. ಅಂದರೆ ಕೆಲವ್ರಿಗೆ ಕರ್ಲಿ ಹೇರ್ ಇರುತ್ತೆ, ಕೆಲವ್ರಿಗೆ ತುಂಬಾ ಹೆವಿ ಕರ್ಲಿ ಇರುತ್ತೆ, ಅದನ್ನೆಲ್ಲ ನೋಡಿಕೊಂಡು ಟೆಂಪ್ರೇಚರ್ ಚೇಂಜ್ ಮಾಡ್ಕೊಳ್ಬೋದು. ಇವಾಗ ನೀವು ನೋಡ್ತಿದ್ದೀರಲ್ಲ, ನಾವು ಆನ್ ಬಟನ್ ಆನ್ ಮಾಡಿದ ತಕ್ಷಣ ಈ ರೀತಿ ಟೆಂಪ್ರೇಚರ್ ರೈಸ್ ಆಗ್ತಾ ಹೋಗುತ್ತೆ. ಅದು 180ಗೆ ಸ್ಟಾಪ್ ಆಗುತ್ತೆ. ನೀವು ನೋಡ್ತಿದ್ದೀರಲ್ಲ, ಈ ರೀತಿ ರೈಸ್ ಆಗ್ತಾ ಹೋಗುತ್ತೆ. ಇಲ್ಲಿ ಮೇಲ್ಗಡೆ ಇರೋ 2 ಬಟನ್ ಇದೆಯಲ್ಲ, ಟೆಂಪ್ರೇಚರನ್ನು ಕಡಿಮೆ ಮಾಡ್ಕೊಳ್ಬೋದು ಮತ್ತು ಟೆಂಪ್ರೇಚರನ್ನು ರೈಸ್ ಮಾಡ್ಬೋದು. ಇವಾಗ ನೋಡಿ, 180ಗೆ ಇದು ಸ್ಟೇಬಲ್ ಆಗುತ್ತೆ. ಇಷ್ಟಾದರೆ ನಾರ್ಮಲ್ ಹೇರ್ ಅವರಿಗೆ ಸಾಕಾಗತ್ತೆ. ಒಂದು ವೇಳೆ ನೀವು ಇನ್ನೂ ಕಡಿಮೆ ಮಾಡ್ಕೊಳ್ಬೇಕು ಅಂದರೆ ಕಡಿಮೆ ಮಾಡ್ಕೊಳ್ಬೋದು. ತುಂಬ ಹೆವಿ ಕರ್ಲಿ ಇದ್ದರೆ ನೀವು ಅದನ್ನು ಇನ್ನೂ ರೈಸ್ ಮಾಡ್ಕೊಳ್ಬೋದು. ಈಗ ನೋಡಿ, ನಾನು ಕಡಿಮೆ ಮಾಡ್ತಾಯಿದ್ದೀನಿ. ಕರ್ಲಿ ಜಾಸ್ತಿ ಇತ್ತು ಅಂದರೆ ಮತ್ತೆ ಟೆಂಪ್ರೇಚರನ್ನು ನಾವು ರೈಸ್ ಮಾಡ್ಕೊಳ್ಬೋದು. ಮ್ಯಾಕ್ಸಿಮಮ್ 230 ಡಿಗ್ರಿ ಸೆಲ್ಸಿಯಸ್ವರೆಗೂ ಟೆಂಪ್ರೇಚರ್ ಇರುತ್ತೆ. ನಾವು ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಕೋಬೇಕು ಅಂದರೆ ನಮ್ಮ ಕೂದಲನ್ನು ಫಸ್ಟ್ ನಾವು ಬಾಚಿಕೊಂಡು ನಮ್ಮ ಕೂದಲಲ್ಲಿ ಸಿಕ್ಕಿರಬಾರ್ದು, ಮತ್ತು ನಮ್ಮ ಹೇರನ್ನು ನೀಟಾಗಿ ವಾಶ್ ಮಾಡ್ಕೊಂಡಿರಬೇಕು. ಸ್ವಲ್ಪ ಆಯಿಲ್ ಕೂದಲಲ್ಲಿ ಇರಬಾರ್ದು. ನೋಡಿ, ಈ ರೀತಿ ಸಪ್ರೇಟ್ ಮಾಡಿಕೊಂಡು ಒಂದು ಸೈಡಲ್ಲಿ ಕ್ಲಿಪ್ಪನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಫಸ್ಟು ನಾವು ನಮ್ಮ ಕೂದಲನ್ನು ಸ್ಟ್ರೈಟ್ ಮಾಡಬೇಕು ಅಂದ್ಕೊಂಡ್ರೆ ಲೋವರ್ ಲೇಯರ್ ಇರುತ್ತಲ್ಲ, ಅಲ್ಲಿಂದ ನಾವು ಸ್ಟ್ರೈಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ರೀತಿ ನೋಡಿ, ಈ ಸ್ಟ್ರೈಟ್ನಿಂಗ್ ಬ್ರಷ್ ಸರಿಯಾಗಿ ಅಂದರೆ ಆ ಟೆಂಪ್ರೇಚರಿಗೆ ಹೀಟ್ ಆದ ತಕ್ಷಣ ಸುಮ್ಮನೆ ಈ ರೀತಿ ನಾವು ಬಾಚ್ಕೊಂಡ್ರೆ ಸಾಕು. ನಮ್ಮ ಕೈಗೆ ಗ್ಲೋಸನ್ನು ಹಾಕ್ಕೋಬೇಕು ನಾವು ಬಾಚುವಾಗ. ನೋಡಿ, ಈ ರೀತಿ ನಾವು ಡೈಲಿ ಹೇಗೆ ತಲೆ ಬಾಚ್ಕೊತೀವೋ ಆ ರೀತಿ ಸರಿಯಾಗಿ ನಾವು ಕರೆಕ್ಟಾದ ಕೂದಲನ್ನು ತಗೊಂಡು ಈ ರೀತಿ ಬಾಚಿದರೆ ಸಾಕು, ಕೂದಲು ನೀಟಾಗಿ ಸ್ಟ್ರೈಟ್ನಿಂಗ್ ಆಗತ್ತೆ. ನೋಡಿ, ಎಷ್ಟು ಈಸಿಯಾಗಿ ಸ್ಟ್ರೈಟ್ ಆಯ್ತು ನೋಡಿರಿ ಒಂದು ಸೈಡ್. ನೀವೇ ಇವಾಗ ಡಿಫ್ರೆನ್ಸ್ ನೋಡ್ತಿದ್ರಲ್ಲ, ಒಂದು ಸೈಡ್ ಎಷ್ಟು ನೀಟಾಗಿ ಸ್ಟ್ರೈಟ್ ಆಗಿದೆ ಹೇರ್. ನೆಕ್ಸ್ಟ್ ಈ ಕಡೆ ನೋಡಿ, ಕರ್ಲಿ ಹಾಗೆ ಉಳಿದಿದೆ. ಇವಾಗ ಮತ್ತೆ ನಾವು ಈ ಸೈಡು ಕೂಡ ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಳೋಣ. ನೋಡಿ, ನನಗಂತೂ ತುಂಬಾ ಖುಷಿ ಆಗ್ತಾಯಿದೆ. ಯಾಕಂದರೆ ನಾನು ಒಂದು ರೀತಿಯಿಂದ ಹಳೆ ಸ್ಟ್ರೈಟ್ನರ್ನ ಬಳಸ್ತಾ ಇದ್ದೆ, ಅದು ತುಂಬಾ ನನಗೆ ಹೆವಿನೂ ಅನಿಸ್ತಿತ್ತು ಸ್ಟ್ರೈಟ್ನಿಂಗ್ ಮಾಡ್ಕೊಳ್ಲಿಕ್ಕೆ. ಇದಂತೂ ತುಂಬಾ ಈಸಿ. ಸುಮ್ಮನೆ ಬಾಚಿದವ್ರ ಥರ ಈ ಥರ ಬಾಚ್ಕೊಂಡ್ಬಿಟ್ರೆ ಸಾಕು. ಬೇಗ ನಾವು ಫಂಕ್ಷನಿಗೆ ಪಾರ್ಟಿಗೆಲ್ಲಾದರೂ ಹೋಗಬೇಕು ಅಂದರೆ ಅರ್ಜೆಂಟಿಗೆ ಜಸ್ಟ್ ಈ ಥರ ಬಾಚಿದರೆ ಸಾಕು, ನಮ್ಮ ಕೂದಲು ತುಂಬ ಚೆನ್ನಾಗಿ ಸ್ಟ್ರೈಟ್ ಆಗತ್ತೆ. ನೋಡಿ, ಒಂದು 5 ನಿಮಿಷದಲ್ಲೇ ನಾವು ಎಷ್ಟು ನೀಟಾಗಿ ನಮ್ಮ ಕೂದಲನ್ನು ಸ್ಟ್ರೈಟ್ ಮಾಡ್ಕೊಳ್ಬೋದು ಅಂತ ಹೇಳಿ. ಇವಾಗ ನೀವು ನೋಡ್ತಿದ್ರಲ್ಲ, ಫಸ್ಟ್ ನನ್ನ ಕೂದಲು ಎಷ್ಟು ಕರ್ಲಿ ಆಗಿತ್ತು ಅಂತೇಳಿ, ಆಮೇಲೆ ಎಷ್ಟು ಚೆನ್ನಾಗಿ ಸ್ಟ್ರೈಟ್ ಆಯಿತು ಅಂಥೇಳಿ. ನನಗಂತೂ agaro hair straightening brush ತುಂಬಾ ಇಷ್ಟ ಆಯಿತು. ನಿಮಗೂ 100% ಇಷ್ಟ ಆಗೇ ಆಗತ್ತೆ. ಮತ್ತು ಇದರಲ್ಲಿ ಒಂದು ಮ್ಯಾನ್ಯಲ್ ಕೂಡ ಇರುತ್ತೆ. ಇಲ್ಲಿ ನೀವು ಹೇಗೆ ಸ್ಟ್ರೈಟ್ನಿಂಗ್ ಬಳಸ್ಬೋದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇರುತ್ತೆ. ಜೊತೆಗೆ ಒಂದು ವ್ಯಾರಂಟಿ ಕಾರ್ಡ್ ಕೂಡ ಇರುತ್ತೆ. ನೋಡಿ, ನಿಮಗೆ agaro ಅವರ ಹೇರ್ ಸ್ಟ್ರೈಟ್ನಿಂಗ್ ಬ್ರಷ್ ಬೈಯಿಂಗ್ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ಆರಾಮಾಗಿ ಇದನ್ನು ಪರ್ಚೇಸ್ ಮಾಡ್ಬೋದು. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇದೇ ರೀತಿಯ ಉತ್ತಮ ಮಾಹಿತಿಯುಳ್ಳ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.